ಸರ್, ಸೊ ಹೊಟ್ಟೆ ಸಮಸ್ಯೆ ಇತ್ತೀಚೆಗೆ ಜಾಸ್ತಿ ಆಗೋ ಕಾರಣ ಏನಂತಂದರೆ, ನೀವು ನಿಮ್ಮ ಲೈಫ್ ಸ್ಟೈಲ್ ಆಯಿತು, ನೀವು ಏನು ಊಟ ಮಾಡ್ತಾಯಿದ್ದೀರಿ, ನೀವೇನು ತಿಂತಾಯಿದ್ದೀರಿ, ನೀವೇನು ಕುಡಿತಾ ಇದ್ದೀರಿ, ಇದ್ರ ಮೇಲೆ ತುಂಬ ಡಿಪೆಂಡ್ ಆಗ್ತದೆ. ಬೇರೆ ಕಂಡೀಷನ್ಸು, ಈಗ ನರ್ವ್ ಕಂಡೀಷನ್ನು, ಬ್ರೈನ್ ಕಂಡೀಷನ್ನು, ಈ ಡಿಸೀಸಲ್ಲಿ ನೀವು ನಿಮ್ಮ ಲೈಫ್ ಸ್ಟೈಲ್ ಅಷ್ಟು ಮ್ಯಾಟ್ರ್ ಆಗಲ್ಲ. ಬಟ್ ಹೊಟ್ಟೆ ಸಮಸ್ಯೆದಲ್ಲಿ ಲೈಫ್ ಸ್ಟೈಲ್ ತುಂಬ ಜಾಸ್ತಿ ಮ್ಯಾಟರ್ ಆಗ್ತದೆ. ನಾವು ಜನರಲಿ ಹೇಳ್ತೀವಿ, "You are what you eat" ಅಂತ. ನಿಮ್ಮ ಹೊಟ್ಟೆ ಒಳಗಡೆ ನೀವು ಏನು ತಿಂತಾ ಇದ್ದೀರಿ, ನೀವು ಆ ಥರನೇ ಇರೋದು. ನೀವು ಹೊಟ್ಟೆ ಒಳಗಡೆ ಜಂಕ್ ತಿಂತಾ ಇದ್ದರೆ ನಿಮ್ಮ ಬಾಡಿ ಜಂಕ್ ಅಂತಲೇ ಇಟ್ಕೋಬೇಕು. ನೀವು ಹೊಟ್ಟೆ ಒಳಗಡೆ ಹೆಲ್ದಿ ಫ್ರೂಟ್ಸ್ ತಿಂತಾ ಇದ್ದೀರಿ ಅಂತಂದರೆ ನೀವು ಹೆಲ್ದಿಯಾಗಿ ಇರ್ತೀರಿ. ಇತ್ತೀಚೆಗೆ pancreas, liver problem mainly life style related problem. ಈ ಪ್ಯಾನ್ಕ್ರಿಯಾಸು, ಲಿವರ್ ಡಿಸೀಸ್ ಆಗಬೇಕಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ಇರೋದು ಆಲ್ಕೋಹಾಲ್. ಆಲ್ಕೋಹಾಲ್ ಕನ್ಸಂಪ್ಷನ್ದಿಂದ ಡಬಲ್ ಹಿಟ್ ಅದು. ಲಿವರ್ ಆ್ಯಂಡ್ ಪ್ಯಾನ್ಕ್ರಿಯಾಸ್ ಎರಡೂ ಹಾಳಾಗ್ತದೆ. ಎರಡನೇದು ಒಬೆಸಿಟಿ. ಒಬೆಸಿಟಿ ಆ್ಯಂಡ್ ಓವರ್ ವೇಟ್ ತುಂಬ ಜಾಸ್ತಿ. ಎಸ್ಪೆಷಲಿ ಇತ್ತೀಚೆಗೆ ಇಂಡಿಯನ್ಸ್ಗೆ ಹೇಳ್ತಾರೆ, ಇಂಡಿಯನ್ಸ್ ಡಯಟಲ್ಲಿ ಪ್ರೋಟೀನ್ ಇರಲ್ಲ, ಪ್ರೋಟೀನ್ ಇರಲ್ಲ ಅಂತ ಹೇಳ್ತಾರೆ. ನಿಜ ಅದು, ಪ್ರೋಟೀನ್ ಇರಲ್ಲ. ನಮ್ಮದು 80-90% ಬರೀ ಕಾರ್ಬೋಹೈಡ್ರೇಟೇ ತಿಂತಾ ಇದ್ದೀವಿ. ಸೊ ಆ ಥರ ಇದ್ದರೆ ನಿಮಗೆ ಫ್ಯಾಟಿ ಲಿವರ್ ಅಂತ ಆಗ್ತದೆ, ಫ್ಯಾಟ್ ಡೆಪಾಸಿಷನ್ ಇನ್ ಲಿವರ್ ಆಗ್ತದೆ, ಫ್ಯಾಟಿ ಪ್ಯಾನ್ಕ್ರಿಯಾಸ್ ಆಗ್ತದೆ. ಸೊ ನಮ್ಮ ಈಟಿಂಗ್ ಹ್ಯಾಬಿಟ್ಸ್ ಮೇನ್ ಕಾರಣ ಆಗುತ್ತೆ. ಗ್ಯಾಸ್ಟ್ರೋ ರಿಲೇಟೆಡ್ ನಿಮ್ಗೆ ಏನಾದರೂ ಡಿಸೀಸ್ ಬರಬೇಕಂದ್ರೆ ಸಮ್ವೇರ್ ನಿಮ್ಮದು ಲೈಫ್ ಸ್ಟೈಲು, ನಿಮ್ಮದು ಈಟಿಂಗ್ ಹ್ಯಾಬಿಟ್ಸು ಎಲ್ಲೋ ಒಂದು ಫಾಲ್ಟ್ ಇದೆ. ಇಲ್ಲಾಂದರೆ ಅದು ಜೆನೆಟಿಕ್ ಕಂಡೀಷನ್ಸ್ ತುಂಬ ರೇರು, ಕಮ್ಮಿ ಕೇಸಸಲ್ಲಿ. 95% ಕೇಸಸ್ ನಿಮ್ಮ ಲೈಫ್ ಸ್ಟೈಲಿಗೆ ನೀವು ಬ್ಲೇಮ್ ಮಾಡಬೇಕಾಗ್ತದೆ.